ಎಷ್ಟ್ ಜನರಿಗೆ ನಿಮ್ಮ ಸಕ್ಸಸ್ ನ, ನಿಮ್ಮ ಹ್ಯಾಪಿನೆಸ್ ನ ಬಿಸ್ನೆಸ್ ಅಲ್ಲಿ, ಲೈಫ್ ಅಲ್ಲಿ ಡಬಲ್ ಮಾಡಕ್ ಆಸೆ ಇದೆ? What is a secret? ಯಾರು ಹೇಳ್ತೀರಾ? ಏನ್ ಮಾಡಿದ್ರೆ ಆಗುತ್ತೆ? ಎಷ್ಟ್ ಜನರಿಗೆ ಸೀಕ್ರೆಟ್ ಬೇಕು? ಬಟ್ ಇದು ವೆರಿ ಸಿಂಪಲ್ ಸೀಕ್ರೆಟ್. ನಾನು DoorToDoorMarketing ಇಂದ ಬಂದಿರೋ. I learn something in DoorToDoorMarketing. ಏನಪ್ಪಾ ಅದು ಅಂದ್ರೆ, ನಮ್ಮ ಪ್ರಾಡಕ್ಟ್ ಏನು, ಎಲ್ಲಿಂದ ಬಂದಿದ್ದೀವಿ, ಅದ್ರ ಬೆಲೆ ಏನು, ಇದ್ರ ವಿಶೇಷತೆ ಏನು, ಎಷ್ಟಕ್ಕೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಎಷ್ಟಕ್ಕೆ ಸಿಗೋದಿಲ್ಲ, ಎಷ್ಟಕ್ಕೆ ಕೊಡ್ತಾ ಇದ್ದೀವಿ ಅಂತ ಹೇಳಿ impulse raise selling psychology use ಮಾಡ್ತಾ ಇದ್ವಿ. Impulse raise. So if you want to double your success, how many of you want to double your success, double your enjoyment? ಎಷ್ಟು ಜನರಿಗೆ ನಿಮ್ಮ ಸಕ್ಸಸ್ ನ, ನಿಮ್ಮ ಹ್ಯಾಪಿನೆಸ್ ನ ಬಿಸ್ನೆಸ್ ಅಲ್ಲಿ, ಲೈಫ್ ಅಲ್ಲಿ ಡಬಲ್ ಮಾಡಕ್ ಆಸೆ ಇದೆ? What is a secret? ಯಾರು ಹೇಳ್ತೀರಾ? Who'd like to tell what's ಏನ್ ಮಾಡಿದ್ರೆ ಆಗುತ್ತೆ? ಎಷ್ಟು ಜನರಿಗೆ ಸೀಕ್ರೆಟ್ ಬೇಕು? ಬಟ್ ಇದು very simple secret. It's not even a secret also. It's ನಾನು DoorToDoorMarketing ಇಂದ ಬಂದಿರೋ. I learn something in DoorToDoorMarketing. ಏನಪ್ಪಾ ಅದು ಅಂದ್ರೆ, ಕಸ್ಟಮರ್ಗೆ ನಾನು ಹೋಗ್ಬಿಟ್ಟು ಅವ್ನು ನನ್ನ ಪ್ರಾಡಕ್ಟ್ ನ ಎಸ್ ಅನ್ಸ್ಬೇಕು ಅಂದ್ರೆ ಅವನ ಮೈಂಡ್ ನ ನನ್ನ ಹತ್ರ ವಾಸ್ತವಕ್ಕೆ ತಗೊಂಡ್ಬರ್ಬೇಕು. ಅವ್ರ ಮೈಂಡ್ ಎಲ್ಲೋ ಬೇರೆ ಕಡೆ ಇರುತ್ತೆ. How many of you agree? The moment we knock a door, customer ಹೊರಗಡೆ ಬಂದ್ಮೇಲೆ ಅವರು ಮೈಂಡ್ ಎಲ್ಲೋ ಇರುತ್ತೆ. ನ್ಯೂಸ್ ಪೇಪರ್ ಓದ್ಬೋದು, ಟಿವಿ ನೋಡ್ಬೋದು, ಮನೇಲಿ ಅಡಿಗೆ ಮಾಡ್ತಾ ಇರ್ಬೋದು, ಅಥವಾ ಮಕ್ಳು ಕಾಯ್ತಾ ಇರ್ಬೋದು, ಅಥವಾ ಯಾರೋ ಬರ್ತಾರೆ ಅಂತ ಕಾಯ್ತಾ ಇರ್ಬೋದು. They are not ready to buy any product or they are not expected us. How many of you agree? ನಾನು ನಿಮ್ಗೆ ಮೈಂಡ್ ಸೈನ್ಸ್ ಹೇಳ್ಕೊಡ್ತಾ ಇದ್ದೀನಿ ಇವಾಗ. The moment when we go, ಒಂದು ಒಳ್ಳೆ ಸ್ಮೈಲ್ ಕೊಟ್ಟು ನಮ್ಮ ಪರಿಚಯ ಮಾಡ್ಕೊಂಡು ಹ್ಯಾಂಡ್ ಶೇಕ್ ಮಾಡಿ ಅಥವಾ ನಮಸ್ಕಾರ ಮಾಡಿ ಹ್ಯಾಂಡ್ ಶೇಕ್ ಮಾಡಿ ಅವ್ರನ್ನ ನಾವೇನ್ ಮಾಡ್ತಾ ಇದ್ವಿ, ಪ್ರೆಸೆಂಟ್ ಟೆನ್ಸ್ಗೆ ತಗೊಂಡ್ಬರ್ತಾ ಇದ್ವಿ. ಟೈಪ್ ವಾಸ್ತವಿಕ ಪ್ರೆಸೆಂಟ್ ಟೆನ್ಸ್ ತರ್ತಾ ಇದ್ವಿ. Then ಅವ್ರಿಗೆ ಏನ್ ಮಾಡ್ತಾ ಇದ್ವಿ, ಚಿಟ್ ಚಾಟ್ ಲೈಕ್ ಪರಿಚಯ ಮಾಡ್ಕೊಳೋದು. ಓಕೆ, ಪರಿಚಯ ಮಾಡ್ಕೊಳೋದು. Then ಅದಾದ್ಮೇಲಿಂದ ನಮ್ಮ ಪ್ರಾಡಕ್ಟ್ ಏನು, ಎಲ್ಲಿಂದ ಬಂದಿದ್ದೀವಿ, ಅದ್ರ ಬೆಲೆ ಏನು, ಇದ್ರ ವಿಶೇಷತೆ ಏನು, ಎಷ್ಟಕ್ಕೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಎಷ್ಟಕ್ಕೆ ಸಿಗೋದಿಲ್ಲ, ಎಷ್ಟಕ್ಕೆ ಕೊಡ್ತಾ ಇದ್ದೀವಿ ಅಂತ ಹೇಳಿ impulse raise selling psychology use ಮಾಡ್ತಾ ಇದ್ವಿ. ಇಂಪಲ್ಸ್ ರೈಸ್ ಆ ಮೂಮೆಂಟ್ ಅಲ್ಲಿ ನಾವು ಕೂಡ ಪ್ರೆಸೆಂಟ್ ಕಂಟಿನ್ಯೂಸ್ ಆಗಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕಾಗಿತ್ತು. ಕಸ್ಟಮರ್ ಹಾವ ಭಾವ, ಅವ್ರು ಏನ್ ನೆಕ್ಸ್ಟ್ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರ ಥಿಂಕಿಂಗ್ ಏನಿದೆ, ಅವ್ರ ಕಣ್ಣಲ್ಲಿ ಮುಖದಲ್ಲಿ ಏನ್ ಭಾವನೆಗಳು ಚೇಂಜ್ ಆಗ್ತಾ ಇದೆ, ಸೋ ಮಚ್ ಪ್ರೆಸೆಂಟ್ ಕಂಟಿನ್ಯೂಷನ್ ಅಲ್ಲಿ ನಾವಿರ್ಬೇಕಾಗಿತ್ತು.
ಆ ಮೂಮೆಂಟ್ ಅಲ್ಲಿ ಅವ್ರು ಒಂದು ಚೂರು ರಿಯಾಕ್ಷನ್ ಚೇಂಜ್ ಆಯ್ತು, ಫೀಲಿಂಗ್ ಚೇಂಜ್ ಆಯ್ತು, ನೆಕ್ಸ್ಟ್ ಅದಕ್ಕೆ ನಾವು ಆನ್ಸರ್ ಕೊಡ್ಬೇಕು. ಅವ್ರು ಏನೇ ಅಬ್ಜೆಕ್ಷನ್ ಕೊಟ್ಟರು ಆನ್ಸರ್ ಕೊಡ್ಬೇಕಾಗಿತ್ತು. And when we do everything, customer ಕಡೆಯಿಂದ ಒಂದೇ ಒಂದು ಎಸ್ ಬರ್ಬೇಕು ನಮ್ಗೆ. ಏನ್ ಬರ್ಬೇಕು? ಹಾ, ದುಡ್ಡು ಕೊಡ್ತೀನಿ, ಒಂದ್ ಎಸ್ ಬರ್ಬೇಕು. ಸುಮ್ನೆ ಕೂತಿರೋರ್ನ ಮನೆಯಿಂದ ಹೊರಗಡೆ ಕರ್ಸಿ ಅಥವಾ ನಡ್ಕೊಂಡೋಗೋರ್ನ ಕರ್ಸ್ಬಿಟ್ಟು ಅವ್ರ ಕೈಲಿ ಎಸ್ ಅನ್ಸ್ಬಿಟ್ಟು 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಅವ್ರ ಜೋಬಿಂದ ನಾವು ತಗ್ಸಿ ನಮ್ ಕೈಯಿಂದ ಪ್ರಾಡಕ್ಟ್ ಅವ್ರ ಕೈ ಕೊಡ್ತಾ ಇದ್ವಿ. ಏನಿರ್ಬೇಕು ಇದಕ್ಕೆ type? You should be in present tense. ಇವತ್ತು ತುಂಬಾ ಜನರ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನಮ್ಮ ಮೈಂಡು ಮೊಬೈಲ್ ಅಲ್ಲಿ ಮುಳುಗಿರುತ್ತೆ, ಯಾವ್ದೋ ಬೇರೆ ಗುಂಗಲ್ ಮುಳುಗಿರುತ್ತೆ. ನಾವು ವಾಸ್ತವದಲ್ಲಿ ಇರ್ಬೇಕು, present tense. When customer is come, you should be in present tense. ಅವಾಗಲೇ when you are in present tense, business man and sales person, accountant, production person, anybody in business double success ಪಡಿಬೇಕಾ? ನಾವು ವಾಸ್ತವ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕು. ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ? ಈಗ ನಾನು ಕ್ಲಾಸು ತಗೊಂಡು ನಾನು ಮೊಬೈಲು ನೋಡ್ಕೊಂಡು ಕೂತ್ಕೊಂಡಿದ್ರೆ ನಾನು ಕ್ಲಿಯರ್ ಆಗಿ ನಿಮ್ ಜೊತೆ ಮಾತಾಡ್ತಾ ಹಿಂದೆ ಅವ್ರು ಯಾರು ಮಾತಾಡುದು, ಇವಾಗ ಯಾರು ಮಾತಾಡುದು, ಚಾಟ್ ಬಾಕ್ಸ್ ಅಲ್ಲಿ ಏನ್ ಬರ್ತಾ ಇದೆ, I am continuously talking present tense ಅಲ್ಲಿ ಇದ್ದೀನಿ ನಾನು. So if you want to double your success, ಅದು ನಿಮ್ಮ ಟೀಮ್, ನಿಮ್ಮ customer, vendor, supplier, stock, cash, we have to be in present tense. Problem, ನಮ್ಮ ಬಾಡಿ ಮಾತ್ರ ಬಿಸ್ನೆಸ್ ಅಲ್ಲಿ ಇರುತ್ತೆ, ಮೈಂಡ್ ಎಲ್ಲೋ ಬೇರೆ ಕಡೆ ಇರುತ್ತೆ. ಅಥವಾ ಬಿಸ್ನೆಸ್ ಅಲ್ಲೇ ಇರ್ತೀವಿ, ಹಳೆ ಕಸ್ಟಮರ್ ಹಿಂದಿನ ಟ್ರಾನ್ಸಾಕ್ಷನ್ಗೂ ಈ ಟ್ರಾನ್ಸಾಕ್ಷನ್ಗೂ ನಾವು ಕಟ್ ಮಾಡಿ ಒಳಗಡೆ ಬಂದಿರೋದಿಲ್ಲ. How many of you agree? Accounts department ಇಂದ ಸೇಲ್ಸ್ ಬರ್ತೀವಿ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ ಮೈಂಡ್ ಅಲ್ಲೇ ಬಂದಿರ್ತೀವಿ. ಸೇಲ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತೀವಿ, ಇಲ್ಲಿಂದ ನಾವು ಇನ್ನೊಂದು ಯಾವ್ದೋ ಡಿಪಾರ್ಟ್ಮೆಂಟ್ಗೆ ಹೋಗ್ತೀವಿ. ಆ ಸೇಲ್ಸ್ ಅಲ್ಲಿ ಏನೋ ಒಂದು ಇಶ್ಯೂ ಆಯ್ತು ಅಥವಾ ಏನೋ ಆಯ್ತು, ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ಅದೇ ಮೈಂಡ್ ಸೆಟ್ ಅಲ್ಲಿ ಹೋಗಿರ್ತೀವಿ, ಪ್ರೆಸೆಂಟ್ ಅಲ್ಲಿ ಹೋಗಿರಲ್ಲ ಅಲ್ಲಿ. That is why so many of you not doubling your success. ಲೈಫಲ್ಲಿ ಎಷ್ಟು ಜನರಿಗೆ ಹ್ಯಾಪಿ ಆಗಿರಕ್ ಆಸೆ ಇದೆ? ಡಬಲ್ ಹ್ಯಾಪಿಯಾಗಿ ಎಷ್ಟು ಜನಕ್ಕೆ ಆಸೆ ಇದೆ? Is there in the present tense. ಮನೆಯಲ್ಲಿ ಕಾಫಿ ಕೊಟ್ರು, ತಿಂಡಿ ಕೊಟ್ರು, ಏನೋ ಒಂದು, you be there in the present. ಆ ತಟ್ಟೆ ತಗೊಳೋದು, ಡೈನಿಂಗ್ ಟೇಬಲ್ ಮೇಲೆ ಕೂರೋದು, ಆ ಸೌಂಡು, ನೀರು, ತಿಂಡಿ, ಮನೆ, ಆ ಮನೆಯಲ್ಲಿರತಕ್ಕಂಥವ್ರು ಎಲ್ರೂ ಒಂದು ಆ ಹಾವ ಭಾವ, you should keep looking at, be in the presence. Problem, ಮನೆಯಲ್ಲಿ ಬಾಡಿ ಇದೆ ಅಷ್ಟೇ, ದೇಹ ಇದೆ ಅಷ್ಟೇ, ದೇಹ ಇದೆ, ಮೈಂಡ್ ಎಲ್ಲೋ ಓಡ್ತಾ ಇದೆ. ಎಷ್ಟ್ ಜನರಿಗೆ ಪ್ರಾಬ್ಲಮ್ ಇದೆ? ಏನಾಗ್ಬಿಡ್ತಾ ಇದೆ ಅದಕ್ಕೆ? 2024 ಪಾಠಕ್ ಮುಗ್ದೋಯ್ತು.
ಸೆಪ್ಟೆಂಬರ್ ಮುಗಿದೋಯ್ತು, ಅಕ್ಟೋಬರ್ ಬಂದ್ಬಿಟ್ವಿ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 3 ತಿಂಗಳಿರೋದು ಇವಾಗ. ಅಯ್ಯೋ, ಟೈಮ್ ಹೋಗ್ಬಿಡ್ತಾ ಇದೆ, ಏಜ್ ಹೋಗ್ಬಿಡ್ತಾ ಇದೆ. ನಾವ್ ಯಾವಾಗ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ತೀವಿ, ವಾಸ್ತವದಲ್ಲಿ ಇರ್ತೀವಿ, business will enjoy everything. ನಮ್ ಕಣ್ಮುಂದೆ ಹಂಗೆ ಅರಳುತ್ತಾ ಇರುತ್ತೆ, ಕಂಟ್ರೋಲ್ ಅಲ್ಲಿ ಇರ್ತಿರೋ. ಮನೆಯಲ್ಲಿ when you are at home, when you are at friends, when you are at your friend, or when you are driving, when you are watching something, when you are reading something, exercise ಮಾಡ್ತಾ ಇದ್ದೀರಾ, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ತೀರಿ, ನಮ್ಮ ಸಂತೋಷ ದ್ವಿಗುಣ ಆಗುತ್ತೆ, ಯಶಸ್ಸು ದ್ವಿಗುಣ ಆಗುತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದ ಅವ್ರು ಏನ್ ಹೇಳಿದ್ದಾರೆ, ಒಂದು ಸಣ್ಣ ಕೆಲಸಕ್ಕೂ ನನ್ನ ತನು ಧನ ಮನ ಅರ್ಪಿಸ್ತೀನಿ ಅಂತ ಹೇಳಿದ್ದಾರೆ. ಎಷ್ಟ್ ಜನಕ್ಕೆ ಅರ್ಥ ಆಯ್ತಿದು? ನಾನ್ ಮಂಡೇ ಮೆಂಟರಿಂಗ್ ಕ್ಲಾಸ್ ತಗೊಂಡ್ಬೇಕು ಅಥವಾ ಟೈಕೂನ್ ಮೈಂಡ್ ಕ್ಲಾಸ್ ತಗೊಬೇಕು ಅಥವಾ ಮಾಸ್ಟರ್ ಕ್ಲಾಸ್ ತಗೊಬೇಕಾದ್ರೆ I am there, I am there, that's it. Non running ಮಾಡ್ಬೇಕಾದ್ರೆ I am only doing running. ಎಷ್ಟೊಂದ್ ಜನ ರನ್ನಿಂಗು ಎಕ್ಸರ್ಸೈಸು ವರ್ಷಾನ್ಗಟ್ಲೆ ಮಾಡ್ತಾನೆ ಇರ್ತಾರೆ. ಎಕ್ಸರ್ಸೈಸ್ ಒಂದು ಚೂರು ತೂಕ ಕಡಿಮೆ ಆಗಿರಲ್ಲ. ಯಾರಾದ್ರೂ ನೋಡಿದೀರಾ? ಕಾರಣ ಏನಂದ್ರೆ ಎಕ್ಸರ್ಸೈಸ್ ಮಾಡ್ತಾರೆ, ಬಾಡಿ ಮೈಂಡ್ ಎಕ್ಸರ್ಸೈಸ್ ಮಾಡ್ತಾರೆ, ಬಾಡಿ ಇದೆ ಅಷ್ಟೇ ಅಷ್ಟೇ, right? So whatever you do, be there. ಮಕ್ಕಳು ಯಾಕೆ ತುಂಬಾ ಖುಷಿ ಬೀಳ್ತಾರೆ ಅಂದ್ರೆ ಅವ್ರು ಒಂದ್ರಲ್ಲಿ ತನ್ಮಯವಾಗಿ ಮುಳುಗಿರ್ತಾರೆ. ಟೈಪ್ ಈ ಪದ ತನ್ಮಯ ಅಂತಿದೆಯಲ್ಲ, ತನು ಮನ ಒಳಗಡೆ ಇಳಿದಿರ್ತಾರೆ. That's why they enjoy business. You will enjoy when you are involved in business. No multitasking.